ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ ಚಿಕ್ಕಬಳ್ಳಾಪುರ ಎಂ ಎಲ್ ಎ ಓದಿದ ವಿಶ್ವವಿದ್ಯಾಲಯದ ಹೆಸರು ಬಡತನ ಕಲಿತ ಗ್ರಾಜ್ಯುಯೇಷನ್ ಹೆಸರು ಅವಮಾನ ನನ್ನ ಫ್ಯೂಚರ್ ಹೆಸರೇ ಕರ್ನಾಟಕದ ಪಾಲಿಟಿಕ್ಸ್ ಅಂಡ್ ಮೈ ಸೆಲ್ಫ್ ಪ್ರದೀಪ್ ಈಶ್ವರ್ ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ ಸರ್ ಹೆಂಗ್ ಓದಬೇಕು ಅಂತ ಕಷ್ಟ ಪಟ್ಟು ಓದ್ಬೇಕು ಇಷ್ಟ ಪಟ್ಟು ಓದ್ಬೇಕು ಅಪ್ಪ ಅಮ್ಮಗೋಸ್ಕರ ಓದ್ಬೇಕು ಹೇಗ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದಬೇಕು ಹಂಗ ಓದಬೇಕು ಓದಿದ್ರೆ ಒಂದ್ ಐವತ್ತರವತ್ತು ವರ್ಷ ಈ ಸೊಸೈಟಿಯಲ್ಲಿ ಸಸ್ಟೈನ್ ಆಗ್ಬೇಕು ಅಂದ್ರೆ ಕರೆನ್ಸೀಸೆ ಕಾಮ್ ನೈ ಹೋತ ಕಾನ್ಫಿಡೆನ್ಸ್ ದುನಿಯಾ ಚಲತ ಯಾರ ಕಾನ್ಫಿಡೆನ್ಸ್ ಇರುತ್ತೋ ಒಂದು ಸಾಮಾನ್ಯ ಕುಟುಂಬದ ಹುಡುಗ ಕಾನ್ಫಿಡೆನ್ಸ್ ಇಂದ ಜಮೀರ್ ಅಹಮದ್ ಆಗಿದ್ದು ಕಾನ್ಫಿಡೆನ್ಸ್ ಇಂದ ಈ ಸಮುದಾಯದ ದೊಡ್ಡ ದೊಡ್ಡ ಲೀಡರ್ಸ್ ಆಗಿದ್ದು ಈ ಪ್ರಪಂಚ ಸೆಲ್ಫಿಶ್ನೆಸ್ ಅಲ್ಲಿ ನಡೀತಾ ಇರುತ್ತೆ ಅಂಥದ್ರಲ್ಲಿ ನೀವು ಬೆಳಿಬೇಕು ಅಂದ್ರೆ ಗಟ್ಸ್ ಇರಬೇಕು ಧೈರ್ಯ ಇರಬೇಕು ಪವರ್ಟಿನ ಸ್ಟ್ರೀಟ್ಸ್ ಅಲ್ಲ ನಮ್ಮಂತ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಪವರ್ಟಿನ ಮ್ಯೂಸಿಯಂ ಅಲ್ಲಿ ನೋಡಬೇಕು ಅಂತ ಆಸೆ ಇಟ್ಕೊಂಡಿದಿವಿ ವಿ ಪವರ್ಟಿ ಅಂಡ್ ಅಂಗರ್ ಇನ್ ದ ಮ್ಯೂಸಿಯಂ ನಾಟ್ ಆನ್ ದ ಸ್ಟ್ರೀಟ್ಸ್ ಆಫ್ ದ ಕರ್ನಾಟಕ ತುಂಬಾ ಜನ ಓದಿ ಯು ಎಸ್ ಹೋಗಿ ಸೆಟ್ಲ್ ಆಗೋಣ ಅನ್ಕೊಂತಾರೆ ನಾವು ಚೆನ್ನಾಗಿ ಓದಿ ನಾವು ಯು ಎಸ್ ಅಲ್ಲಿ ಸೆಟ್ಲ್ ಆಗೋದಲ್ಲ ಯು ಎಸ್ ಹುಡುಗರು ನಮ್ಮ ಗಲ್ಲಿಗಳಲ್ಲಿ ಬಂದು ಕೆಲಸ ಹುಡ್ಕೊಂಡ್ ಬರಬೇಕು ಆ ರೇಜ್ ನಮ್ ದೇಶ ನಾವು ಕರ್ಕೊಂಡು ಹೋಗ್ಬೇಕು ದಿಸ್ ಶುಡ್ ಬಿ ದಿಸ್ ಜನರೇಷನ್ ಡ್ರೀಮ್ ಜಾಸ್ತಿ ನಾನು ಅಟ್ ಏಜ್ ಆಫ್ ಇಯರ್ಸ್ ಐ ಲಾಸ್ಟ್ ಮೈ ಪೇರೆಂಟ್ಸ್ ಐ ಬಿಕಮ್ ಎಂ ಸಿ ಮಾರ್ಕೆಟ್ ಅಲ್ಲಿ ಮೂಟೆ ಒತ್ತದೆ ತೋಟಕ್ಕೆ ನೀರ್ ಕಟ್ಟಿದೆ ನನ್ನ ಅಲ್ಲಿ ತುಂಬಾ ಜನ ಹುಡುಗರು ಪವರ್ಟಿ ಎದ್ರು ಇವತ್ತು ಹತ್ತೆರಡು ಸಾವಿರ ಕೆಲ್ಸಕ್ಕೆ ಸೇರ್ಕೊಂಡ್ರು ನಾನ್ ಭಯ ಬೀಳ್ಬೇಡ ಮಗ ಧೈರ್ಯವಾಗಿರು ಬಹಳಷ್ಟು ಜನ ಬೆಂಗಳೂರಿಗೆ ಬಂದು ಮೆಜೆಸ್ಟಿಕ್ ಅಲ್ಲಿ ಇಳಿದು ಬೆಂಗಳೂರಿಗೆ ಭಯ ಬಿದ್ದು ಲಗೇಜ್ ಎತ್ಕೊಂಡು ವಾಪಸ್ ಹೊಲ್ಟೋದ್ರು ನಾನೊಂದು ರೈಟ್ ಟರ್ನ್ ತಗೊಂಡು ಅಲ್ಲಿ ವಿಧಾನಸೌಧ ಇದೆ ಅನ್ನೋದು ಹುಡುಕೊಂಡೆ ದಿಸ್ ಸಿಂಪಲ್ ವೇ ಬಿಲೀವ್ ಯೋರ್ ಸೆಲ್ಫ್ ಜೋ ದೇಕ್ ಫರಕ್ ನೈ ಪಡ್ತಾ ಫರಕ್ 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 ನೈ ನೈ ಪಡ್ತಾ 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 ಸರ್ ನಮಗ್ ಇಲ್ಲ ದುಡ್ಡಿಲ್ಲ ಏಯ್ ದುಡ್ಡು ಹೇಳಿ ಬ್ಯಾಕ್ ಗ್ರೌಂಡ್ ಹೇಳಿ ಕರ್ನಾಟಕದಲ್ಲಿ ದುಡ್ಡಿರೋರೆಲ್ಲ ಎಮ್ ಎಲ್ ಎ ಆಗಕ್ಕಾಗುತ್ತಾ ಆಗಲ್ಲ ಬ್ಯಾಕ್ ಗ್ರೌಂಡ್ ಇರೋರೆಲ್ಲ ಆಗಕ್ಕಾಗುತ್ತಾ ಆಗಲ್ಲ ಎಲ್ಲೋ ಪಾಠ ಮಾಡ್ಕೊಂಡಿದ್ದೆ ನನ್ನ ಕಾಂಗ್ರೆಸ್ ಪಾರ್ಟಿ ಹಾನರಬಲ್ ಚೀಫ್ ಮಿನಿಸ್ಟರ್ ಅಂಡ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಕಾಲ್ಡ್ ಮಿ ಬಾ ಎಲೆಕ್ಷನ್ ಅಂದ್ರು ಐ ಡೋಂಟ್ ಹ್ಯಾವ್ ಪೇರೆಂಟ್ಸ್ ನನಗೆ ಇವತ್ತು ಸ್ವಂತ ಮನೆ ಇಲ್ಲ ಸ್ಟ್ರಗಲ್ ಅಲ್ಲಿ ಇದ್ದೆ ಪಾಠ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ ಒನ್ ಮಂತ್ ಇದೆ ಎಲೆಕ್ಷನ್ ಈವೆನ್ ಐ ಆಮ್ ಕ್ಯೂರಿಯಸ್ ಹೂ ಇಸ್ ದ ಕ್ಯಾಂಡಿಡೇಟ್ ಆಫ್ ಚಿಕ್ಕಬಳ್ಳಾಪುರ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅಂತ

ಯು ಶುಡ್ ಬಿಲಿವ್ ವಾಟ್ ಯು ಆರ್ ಕೆಲವರು ಹೇಳ್ತಾರೆ ಜಾಸ್ತಿ ಮಾತಾಡ್ತೀಯ ನೀನ್ ಕಡಿಮೆ ಮಾತಾಡಿ ಏನಾದರೂ ಕಡಿದು ಕಟ್ಟೆ ಹಾಕಿದ್ರೆ ಹೇಳಪ್ಪ ನಾನು ಮಾತು ಕಡಿಮೆ ಮಾಡ್ಕೊತೀನಿ ನಾನು ಮಾತಾಡಿ ಮಾತಾಡಿ ಎಷ್ಟು ಪಾಪ್ಯುಲರ್ ಆಗಿದ್ದೀನಿ ಕರ್ನಾಟಕದಲ್ಲಿ ನನ್ನ ಟ್ರಾಲ್ ಪೇಜಸ್ ಕ್ರಶ್ ಮೊನ್ನೆ ಬಿಗ್ ಬಾಸ್ಗೆ ಹೋಗಿ ಬಂದೆ ನಾನು ಐ ವಾಸ್ ಅ ಗೆಸ್ಟ್ ಫಾರ್ ಬಿಗ್ ಬಾಸ್ ಓಪನಿಂಗ್ ಗೆಸ್ಟ್ ಏ ನನ್ನ ಬೈದವರೆಲ್ಲ ಬಿಗ್ ಬಾಸ್ ನೋಡ್ಕೊಂಡಿದ್ದಾರೆ ನಾನು ಬಿಗ್ ಬಾಸ್ಗೆ ಹೋಗಿ ಬಂದೆ ಬಿಲೀವ್ ವಾಟ್ ಯು ಆರ್ ಏ ಲೈಫಲ್ಲಿ ಏನ್ ಮಾಡಬೇಕು ಅಂತ ಅಟ್ಲೀಸ್ಟ್ ನಿನಗಾದ್ರೂ ಕ್ಲಾರಿಟಿ ಇರಲಿ ಸರ್ ಕ್ಲಾರಿಟಿ ಇಲ್ಲ ಅಂದ್ರೆ ಏನಾಗುತ್ತೆ ಸರ್ ಲೈಫ್ ಅಲ್ಲಿ ಒಬ್ಬನ ಕ್ಲಾರಿಟಿ ಇರುತ್ತೆ ಅವನಿಗೋಸ್ಕರ ದುಡಿಬೇಕಾಗುತ್ತೆ ಅಷ್ಟೇ ಜೀವನ ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ ಸರ್ ಗೋಲ್ ಇಟ್ಕೊಳ್ಳಿಲ್ಲ ಅಂದ್ರೆ ಲೈಫ್ ಅಲ್ಲಿ ಒಬ್ಬನ ಗೋಲ್ ಇರುತ್ತೆ ಆ ಗೋಲ್ಗೋಸ್ಕರ ದುಡಿಬೇಕಾಗುತ್ತೆ ಬಿ ಸ್ಟ್ರಾಂಗ್ ಇನ್ ನಾವೇನಾದ್ರೂ ಮಾಡಕ್ಕೆ ಹೋದ್ರೆ ಯಾರು ಸಪೋರ್ಟ್ ಮಾಡಲ್ಲ ಸರ್ ಅಲ್ಲಪ್ಪ ನೈನ್ಟೀನ್ ಟ್ವೆಂಟಿ ಇಯರ್ಸ್ ಅಲ್ಲಿ ನಿನ್ನ ನೀನೇ ನಂಬಿಲ್ಲ ಡಾಕ್ಟರ್ ಆಗ್ತಿ ಅಂತ ಕೇಳಿದ್ರೆ ಯುವರ್ ಡೌಟ್ ಯುವರ್ ಸೆಲ್ಫ್ इंजीनियर आक्टिया डाउट योरसेल्फ आईआईटी ने आक्टिया डाउट योरसेल्फ मिलेने रास्ते डाउट योरसेल्फ நின் બગે નનગે નબಿಕೆ ઇલા યક બેર ઓર નમતરે ફર્સ્ટ બિલીવ યોરસેલ્ફ ટ્રસ્ટ કરો યાર જિંદગી મેં ક્યા કરના હે ડરના મત કુtte ભી ડરતા હે ઇન્સાન ભી ડરતા હે ડરને કે બાદ કુtte નહીં સોચતા હે ડરને કે બાદ ઇન્સાન સોચના હે નહીં તો ઇન્સાન ભી કુtte બન જાતા હે હમ સોચના હે જિંદગી મેં ક્યા બનના હે ડાયલોગ ચનગી દિયા ચનગ માતડતી નઈલા એક ક્લેપ મરો ના ಮೈ ಅಪೀಲ್ ಟು ದ ಆಲ್ ದೂಡೆಂಟ್ಸ್ ಆಫ್ ಕರ್ನಾಟಕ ಚೇಂಜ್ ಯುವರ್ ಮೈಂಡ್ಸೆಟ್ ಎಲ್ಲರೂ ದೊಡ್ಡವ್ರು ಹೇಳ್ಕೊಡ್ತಾರೆ ಕಷ್ಟಪಟ್ಟು ಮೇಲೆ ಬರಬೇಕಂತೆ ಎಲೆ ಮರಿ ಕಾಯ್ತಾರೆ ಉಳಿದೋಗ್ಬೇಕಂತೆ ಸರ್ ಎಲೆ ಮರಿ ಕಾಯ್ತಾರೆ ಉಳಿದೋಗಕ್ಕೆ ರಾತ್ರಿ ಆಗಲು ನಿದ್ದೆ ಕೆಟ್ಟು ಓದೋದೇನಕ್ಕೆ ರ್ಯಾಂಕ್ ಬರೋದೇನಕ್ಕೆ ಸಾಧಿಸೋದೇನಕ್ಕೆ ನೀನು ಕಷ್ಟಪಟ್ಟು ಸಾಧಿಸಿದ ಮೇಲೆ ಪಾಪ್ಯುಲರ್ ಆಗಬೇಕು ಹೆಸರು ತಗೋಬೇಕು ನಿನ್ನ ಬಗ್ಗೆ ನೀನು ಹೇಳ್ಕೋಬೇಕು ಮರೆ ಕಾಯ್ತರ ಇರಕ್ಕೆ ಗೆಲ್ಲೋದಾದರೆ ತೆಪ್ಪಗಿರ್ಬೋದಲ್ಲ ನಿನ್ನ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಮಗ ನೀನು ಯಾವನೋ ನಿನ್ನನ್ನು ಬಂದ ಮೇಲೆತ್ತಲ್ಲ ಪ್ರೂವ್ ಯುವರ್ ಸೆಲ್ಫ್ ಯು ನೋ ದ ಮೀನಿಂಗ್ ಆಫ್ ದ ಫ್ಯಾಮಿಲಿ ಎಫ್ ಎಲ್ ವೈ ಫಾದರ್ ಅಂಡ್ ಮದರ್ ಐ ಲವ್ ಯು ದಟ್ ಈಸ್ ಅನ್ ಎಕ್ಸ್ಪೆನ್ಷನ್ ಆಫ್ ದ ಫ್ಯಾಮಿಲಿ ಎಫ್ ಎಲ್ ವೈ ಫಾದರ್ ಅಂಡ್ ಮದರ್ ಐ ಲವ್ ಯು ಅಪ್ಪ ಅಮ್ಮನ ರೆಸ್ಪೆಕ್ಟ್ ಮಾಡಬೇಕು ಏ ಸಿಸ್ಟಮ್ ಇಂದ ಆಚೆ ನಿಂತ್ಕೊಳ್ಳೋದ್ ಬೈಕೊಳ್ಳೋದು ಯಾವನ್ ಬೇಕಾದ್ರೂ ಮಾಡ್ತಾನೆ ಇದ್ರೆ ಸಿಸ್ಟಮ್ ಒಳಗೆ ಬಾ ಚೇಂಜ್ ಮಾಡಿ ತೋರಿಸು ಇದು ಈ ಜನರೇಷನ್ ಬೇಕಾಗಿರೋದು ಆಚೆ ನಿಂತ್ಕೊಳ್ಳೋಕೆ ಬೈಕೊಳಕ್ ನೀನೇ ಬೇಕಾ ಬಾ ದಮ್ ಇದ್ರೆ ಕಂಟೆಸ್ಟ್ ಮಾಡಿ ಎಲೆಕ್ಷನ್ಗೆ ಗೆ ಬೈಸ್ಕಾ ದಿನಕ್ ನೂರ್ ನೂರ್ ಜನ ಬೈತಾರ ಬೈಸ್ಕೊ ಐ ಆಮ್ ದ ಕ್ರಶ್ ಆಫ್ ಕರ್ನಾಟಕ ಬಿಜೆಪಿ ಅಂಡ್ ಡಿ ಎಸ್ ಕರ್ನಾಟಕ ಬಿಜೆಪಿ ಜೆಡಿಎಸ್ ಹೆಸರು ಹೇಳದೆ ನಿದ್ದೇನೆ ಮಾಡಲ್ಲ ಐ ಆಮ್ ದ ಕ್ರಶ್ ಆಫ್ ಕರ್ನಾಟಕ ಬಿಜೆಪಿ ಅಂಡ್ ಜೆಡಿಎಸ್ ನನ್ನನ್ನು ಡೈಲಿ ಬೈತಾರ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೀ ನನ್ನನ್ನೇ ಬೈಯೋದು ಐ ಫೀಲ್ ವೆರಿ ಪ್ರೌಡ್ ಸರ್ ಏ ಮತ್ತೆ ಬೆಳೆಯೋದು ಹೆಂಗ ಹೆಂಗ್ ಬೆಳೀತಿ ಹೇಳು ಹೊಗಳಾದ್ರು ನೀನು ಸುಮ್ ಸುಮ್ನೆ ಹೇಳು ಏಯ್ಟೀನ್ ಇಯರ್ಸ್ ಅಲ್ಲಿ ಯಾರಾದ್ರೂ ಕುತ್ಕೊಂಡು ಒಬ್ರು ಹೊಗಳಿದಾರಾ ಪುಕ್ ಸೆಟ್ಟೆ ಬೈತಾರೆ ಕಾಂಪ್ಲಿಮೆಂಟರಿ ಅದು ಅದಕ್ಕೆ ನೋ ದ ಕ್ವಾಲಿಟಿ ಆಫ್ ದ ಲೈಫ್ ಅಂಡ್ ಎಮರ್ಜ್ ಎಸ್ ಲೀಡರ್ ಡೋಂಟ್ ಬಾದರ್ ಅಬೌಟ್ ಎನಿಥಿಂಗ್ ಕೆಲವ್ರು ಹೇಳ್ತಾರೆ ನನ್ನ ಕೆಲವರೆಲ್ಲ ಪಾಲಿಟಿಕ್ಸ್ ಅಲ್ಲಿ ನನ್ನ ಯಾರೋ ಬಂದು ಉತ್ತರ ಕರ್ನಾಟಕದ ಹುಡುಗ ನಾರ್ತ್ ಕರ್ನಾಟಕ ಹುಡುಗರು ಬಂದು ಪ್ರದೀಪ್ ಈಶ್ವರ್ ನಾನ್ ನಿಂತರ ಪಾಪ್ಯುಲರ್ ಆಗ್ಬೇಕು ಅಂತಿದ್ದೀನಿ ಅಂದ ಒಂದು ಸೋಷಿಯಲ್ ಮೀಡಿಯಾ ವಿಡಿಯೋ ತೆಗೆದು ಕಾಮೆಂಟ್ ಸೆಕ್ಷನ್ ಓಪನ್ ಮಾಡಿ ಓದು ಅಂದೆ ಸರ್ ಇದೇನು ಸರ್ ಇಷ್ಟು ಕೆಟ್ಟ ಕೆಟ್ಟ ಬೈದಿದ್ರೆ ಅಷ್ಟು ಕೆಟ್ಟ ಕೆಟ್ಟ ಬೈದ್ರು ನನ್ನ ಮುಖದ ಮೇಲೆ ಮಂದಾಸ ಕಡಿಮೆ ಆಗಿಲ್ಲ ಮಗನೆ ಅದಕ್ಕೆ ಇಷ್ಟು ದೂರ ಬಂದಿರೋದು ಅಂತ ಸೋಶಿಯಲ್ ಮೀಡಿಯಾದಲ್ಲಿ ಟ್ರಾಲ್ ಮಾಡಂಗಿಲ್ಲ ಕಾಮೆಂಟ್ ಆಗಂಗಿಲ್ಲ ಡಿಪ್ರೆಸ್ ಏ ಬಿಜೆಪಿ ಐಟಿ ಸೆಲ್ ಜೆಡಿಎಸ್ ಐಟಿ ಸೆಲ್ ಬಿದ್ದಿದೆ ಪ್ರತಿ ಐ ಬಾದರ್ ಥಿಂಕ್ ಆಫ್ ಮೀ ಜೆ ಬಿಜೆಪಿ ಐಟಿ ಟಿ ಸೆಲ್ಲಲ್ಲಿ ಒಂದು ಇಪ್ಪತ್ಮೂತ್ ಜನಕ್ಕೆ ನನ್ನಿಂದ ಕೆಲಸ ಸಿಗಿದೆ ಐನ್ ಎಂಪ್ಲಾಯರ್ ಫಾರ್ ದೆಮ್ ಐ ವೆರಿ ಗ್ರೇಟ್ಫುಲ್ ಪ್ಲೀಸ್ ಐ ವೆ ದಿಸ್ ಗಾಂಧಿ ಸತ್ತೋದ್ರೆ ಸಮಾಧಿ ಮೇಲೆ ಮಹಾತ್ಮ ಅಂತ ಬರೀತಾರೆ ವಿಶ್ವೇಶ್ವರಯ್ಯ ಸತ್ತೋದ್ರೆ ಸಮಾಧಿ ಮೇಲೆ ಭಾರತ ರತ್ನ ಅಂತ ಬರೀತಾರೆ ನೀವು ನಾನ್ ಹೋದ್ರೆ ನಮ್ಮ ಸಮಾಧಿ ಮೇಲೆ ಡೇಟ್ ಆಫ್ ಬರ್ತ್ ಡೇಟ್ ಆಫ್ ಡೆತ್ ಬಿಟ್ಟು ಇನ್ನೊಂದು ಸೆಂಟೆನ್ಸ್ ಬರಿಯಂಗಾದ್ರೆ ಅದು ನಮ್ಮ ಸಕ್ಸಸ್ ಆ ರೇಂಜ್ಗಾದ್ರೂ ನಾವು ಬದುಕಬೇಕಾಗುತ್ತೆ ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ ಪಡಬಾರ್ದ ಕಷ್ಟ ಪಟ್ಟಿಗೆ ಅದು ಇಷ್ಟರಿ ಕೋಳಿ ಮೊಟ್ಟೆನ ಆಚೆಯಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ ಅದೇ ಮೊಟ್ಟೆ ಒಳಗಡೆಯಿಂದ ಹೊಡೆದ್ರೆ ಮರಿ ಆಚೆ ಬರುತ್ತೆ ಅಂದರ್ಸೆ ಲಗ್ನ ಚಾಯಿಯ ಕ್ಯಾಬ್ ಅನ್ನ ಜಿಂದ ಮೇ ಸೆಪ್ಟೆಂಬರ್ ಟ್ವೆಲ್ತ್ ಇಸ್ ಮೈ ಮದರ್ಸ್ ಬರ್ ಡೇ ಲಾಸ್ಟ್ ಇಯರ್ ಸೆಪ್ಟೆಂಬರ್ ಟ್ವೆಲ್ತ್ ನಮ್ಮ ಅಮ್ಮ ಸಮಾಧಿ ಹತ್ರ ಹೋಗಿ ಆಕಾಶದ ಕಡೆ ನೋಡ್ತಾ ಹೇಳ್ದೆ ಅಮ್ಮ ನಿನ್ನ ಹತ್ರ ಬರೋ ಅಷ್ಟೊತ್ತಿಗೆ ಆ ಲೆವೆಲ್ ಬೆಳೆದೇ ಬರ್ತೀನಿ ಅಂತ ಹೇಳಿದೆ ನಾನು ಗಟ್ಸ್ ಈಸ್ ದ ಓನ್ಲಿ ವೆಪನ್ ಯಾರಿಗೂ ಹೆದರ್ಬೇಡಿ ಬಿ ಸ್ಟ್ರಾಂಗ್ ಇನಫ್ ಏನ್ ಬೇಕಾದ್ರೂ ಅಚೀವ್ ಮಾಡಬಹುದು ಧೈರ್ಯವಾಗಿರ್ಬೇಕು ನೀವೆಲ್ಲರೂ ಒಂದಾಗಿರ್ಬೇಕು ನಿಮ್ಮ ಅಸೋಸಿಯೇಷನ್ ಥ್ಯಾಂಕ್ಸ್ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಬ್ರದರ್ಸ್